ನಮಸ್ಕಾರ friends, welcome to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ನಾನು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಪರೋಟ ಮಾಡ್ತೀವಿ ಅಂತ ತೋರಿಸ್ತೀನಿ ರೀ, ಬನ್ನಿರಿ. ಇಲ್ಲಿ ನಾನೀಗ ಅರ್ಧ ಕೆಜಿ ಗೋಧಿ ಹಿಟ್ಟು ತೊಗೊಂಡು ಚಾಳಸಿ ತೊಗೊಂಡೀನಿ ರೀ, ಜಲ್ಲಡಿ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಬೇಕಾಗಿರೋದು 1 ಕಪ್ಪು ಮೊಸರು ತೊಗೊಂಡೀನಿ ರೀ, 1 ಕಪ್ ಹಾಲು ತೊಗೊಂಡೀನಿ ರೀ, ಸ್ವಲ್ಪ ಎಣ್ಣೆ ತೊಗೊಂಡೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಇದು ಗೋಧಿ ಹಿಟ್ಟಿಲಿಂತೆ ಮಾಡ್ತೇವೆ ರೀ ನಾವು, ಮೈದಾ ಹಿಟ್ಟಿಲಿಂತ ಏನು ಮಾಡೋಂಗಿಲ್ಲ. ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ರೀ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಚಂದ ಆತಾವ್ರಿ ಗೋಧಿ ಹಿಟ್ಟಿಲೆ ಪರೋಟನೂ ಚಂದ ಆತಾವ್ರಿ. ಇದಕ್ಕೆ ನಾ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಸ್ವಲ್ಪ ಹಾಲು ಹಾಕೋತೀನಿ ರೀ. ನೋಡಿಬಿಟ್ಟು ಹಾಕ್ಕೊಂಡು ನಾದದ್ರಿ. ಈಗ ಒಂದು ಜರ ಮೊಸರು ಹಾಕೋತೀನಿ. ಇದಕ್ಕೆ ಎಷ್ಟೆಷ್ಟು ಹಿಡಿತದ ನೋಡಿಕೊಂಡು ನಾದ್ಕೋತೀನಿ ರೀ. ಇದಕ್ಕೆ ಭಾಳ ಚಂದ ನಾದಿದ್ರೆ ಚಂದ ಆತಾವ್ರಿ ಪರೋಟ. ನಾ ಗೋಧಿ ಹಿಟ್ಟು ಮನ್ಯಾಗ ಗೋಧಿ ಹಿಟ್ಟು ಐತಲ್ರಿ, ಅದ್ರಲಿಂತನೇ ಮಾಡ್ಲಕತ್ತೀನಿ ರೀ. ನಾವು ಮಾಡೋ ರೀತಿ ಈ ಥರ ನೋಡಿರಿ. ಇದು ಅಷ್ಟು ನಾನೀಗ ನಾದ್ಕೊಂಬರ್ತೀನಿ ರೀ. ನಾ ಇದಕ್ಕೆ ಅಷ್ಟು ಹಾಲು ಹಾಕ್ಕೊಂಡ್ರಿ. ಇದೇ ಟೈಮ್ನಾಗ ಇಲ್ಲಿ ನಾ 1 ಸ್ಪೂನ ಸಕ್ರೆ ನೆನೆ ಇಟ್ಟಿದ್ದೆ ರೀ, ನೀರು ಹಾಕಿ ಅದನ್ನು ಕೂಡ ಹಾಕ್ತೀನಿ. ಸಕ್ರೆ ನೀರನ್ನು ಹಾಕ್ಕೊಂಡು ನಾದ್ಕೊಂಬರ್ತೀನಿ ರೀ. ಸಕ್ರೆ ಯಾಕೆ ಹಾಕೋದಂದ್ರೆ ಕಲರ್ನು ಚಂದ ಬರಲಿ ಅಂತೇಳಿ ಹಾಕೋದ್ರಿ. ಸ್ವಲ್ಪ ಸ್ವೀಟ್ ಇದ್ರೂ ಪರೋಟ ಚಂದ ಹತ್ತದ್ರಿ ತಿಲ್ಲಕ್ಕ. ಹಾಗಾಗಿ ನಾ ಮಾಡಿದ್ರೆ ಸಕ್ರೆ ಸ್ವಲ್ಪ 1 ಸ್ಪೂನ್ ನೀರಾಗ ನೆನೆ ಇಟ್ಟು ಹಾಕೋತೀನಿ ರೀ. ನೋಡಿರಿ, ಈ ಥರ ನಾದ್ಕೊಂಡಿದ್ದು ನೋಡಿರಿ. ಇದು ಈ ಥರ ಕೈಯಿಂದ ಜೋರು ಹಾಕಿ ಹಿಂಗೆ ನಾದಿದ್ರೆ ಹಿಟ್ಟು ಮೆತ್ತಗಾತದ್ರಿ. ಇದು ಮೈದಾ ಹಿಟ್ಟು ಅಲ್ರಿ ಫ್ರೆಂಡ್ಸ, ಇದು ಕಸ್ತೂರಿ ಹಿಟ್ಟು. ಕಸ್ತೂರಿ ಹಿಟ್ಟೇ ಬಳಸ್ತೇವ್ರಿ ನಾವು. ಕಸ್ತೂರಿ ಪ್ಯಾಕೆಟ್ ಹಿಟ್ಟು ಇದು ಅರ್ಧ ಕೆಜಿದು. ಇದು ಈ ಥರ ಆತದ ನೋಡಿರಿ ಆ ಹಿಟ್ಟು, ಮೈದಾ ಅಲ್ರಿ ಇದು. ನೋಡಿರಿ, ಕೈಯಿಂದ ಜೋರು ಹಾಕಿ ಹಾಕಿ ನಾದ್ಕೊಂಡ್ರೆ ಹಿಟ್ಟು ಭಾಳ ಮೆತ್ತಗಾತದ್ರಿ ಇದು. ನೋಡಿರಿ, ಇಟ್ಕೊಂಡು ನೋಡಿರಿ. ನೋಡಿರಿ, ನಾ ಈ ಥರ ಹಿಟ್ಟು ನಾದ್ಕೊಂಡೀನಿ ರೀ. ಈಗ ಸ್ಮೂತ್ ಆಗ್ಯದ ನೋಡಿರಿ ಹಿಟ್ಟು. ಈ ಥರ ನಾದ್ಕೊಂಡಿನಿ. ಇದಕ್ಕೆ ನೀವು ಎಣ್ಣೆ ಹಾಕ್ಕೊಂಡು ನಾದ್ಕೋಬೋದು ರೀ, ಇಲ್ಲಾಂದ್ರೆ ತುಪ್ಪ ಹಾಕ್ಕೊಂಡು ನಾದ್ಕೋಬೋದು, ಇಲ್ಲಾಂದ್ರೆ ಬೆಣ್ಣೆ ಇತ್ತಂದ್ರೆ ಬೆಣ್ಣೆನೂ ಹಾಕ್ಕೊಂಡು ನಾದ್ಕೋತಾರೆ ರೀ ಇದಕ್ಕೆ. ಈಗ ಇದ್ರ ಎಣ್ಣೆ ಕಾಸಿರಿ ಎಣ್ಣೆ ಹಾಕ್ಕೊಂಡು ನಾದಿದ್ರೂ ತೀರಾ ಸಖತ್ತಾಗಿ ಬರ್ತಾವೆ ರೀ ಪರೋಟ. ಈಗ ನಾನು ಕಾಸಿದು ಹಾಕಿಲ್ಲ, ಹಾಗೆ ಇದು ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಇದಿಷ್ಟು ನಾದಿನಿ ನೋಡಿರಿ. ಈ ಥರ ಮೆತ್ತಗಾದ್ರೆ ಸಾಕ್ರಿ ಇದಕ್ಕೆ. ಈ ಥರ ನಾದ್ಕೋತೇವ್ರಿ ನಾವು. ಈಗ ಇದಕ್ಕೆ ಮುಚ್ಚಿಟ್ಟು ಬಿಡ್ತೀನಿ ರೀ. ಮುಚ್ಚಿಟ್ಟು ಇದ್ರ ಒಟ್ಟಿಗೆ ಚಟ್ನಿ ಬೇಕಲ್ರಿ, ಹಾಗಾಗಿ ನಾ ಚಟ್ನಿಗೆ ಇಲ್ಲಿ ರೆಡಿ ಮಾಡ್ಕೊಂಡೀನಿ. 3 ಟೊಮೊಟೊ ತೊಳ್ಕೊಂಡು ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡೀನಿ, ಇನ್ನೊಂದು ಸಣ್ಣ ಈರುಳ್ಳಿ ಒಗ್ಗರಣೆಗೆ ಅಂತ ಹೇಳಿ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಅಂತೂ ಮನೆಗೆ ಇತ್ತು, ಇದು ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕಂತ ಹೇಳಿ, ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ಲ, ರೊಕ್ಕ ಕೊಟ್ಟು ತಂದಿರ್ತೀವಿ, ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ ನಾ ಇದನ್ನು ಒಗ್ಗರಣೆಗೆ ಹಾಕೋಬೇಕಂತೇಳಿ ಇದನ್ನು ಕಟ್ ಮಾಡಿ ಇಟ್ಕೊಂಡೀನಿ ರೀ. 2 ಸೂಡಿದು ಹಸಿದು ಉಳ್ಳಾಗಡ್ಡಿ ತಪ್ಪಲ ರೀ, ಹಂಗಾಗಿ ಇದನ್ನು ಕಟ್ ಮಾಡಿ ಇಟ್ಕೊಂಡೀನಿ.
ಚಟ್ನಿಗೆ ಬೇಕಾಗಿರೋದು ಇನ್ನೊಂದು ಚಕ್ಕಿ ಮತ್ತು ಚಕ್ಕಿ ರೀ, ಬೆಳ್ಳುಳ್ಳಿ ಮತ್ತು 4 ಲವಂಗ ತೊಗೊಂಡೀನಿ. ಒಂದೆರಡು ಇಲ್ಲಿ ಕರಿ ಕಾಳು ತೊಗೊಂಡೇನಿ ರೀ, ಕರಿ ಮೆಣಸು ಹೇಳ್ತಾರಲ್ಲ, ಒಂದು 3-4 ತೊಗೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ, ಕರ್ಬೇವು ಸೊಪ್ಪು ತೊಗೊಂಡೀನಿ. ಇಲ್ಲಿ ಹಸಿ ಎಲ್ಲ ತೊಗೊಂಡೀನಿ ರೀ. ಪೇಸ್ಟ್ ಏನು ಹಾಕಂಗಿಲ್ಲ ನಾ ಚಟ್ನಿಗೆ, ಮನ್ಯಾಗ ಇರ್ತದಲ್ಲ ರೀ ಹಸಿ ಎಲ್ಲ, ಅದೇ ತೊಗೊಂಡು ನಾ ಇಲ್ಲಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದು ಇಷ್ಟು ನಾನು ಈಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ರೀ. ಇದು ಒಗ್ಗರಣೆಗೆ ಹಾಕ್ತೀನಿ ರೀ. ಚಕ್ಕಿ ಅದೆಲ್ಲ ಮಿಕ್ಸಿಗೆ ಹಾಕ್ತೀನಿ. ಕೊತ್ತಂಬರಿ, ಕರ್ಬೇವು, ಹಸಿ ಅಲ್ಲ, ಬೆಳ್ಳುಳ್ಳಿ ಇದು ಏನದ ಒಗ್ಗರಣೆಗೆ ಹಾಕ್ತೀನಿ. ಚಕ್ಕಿ ಮಾತ್ರ ಇದ್ರ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ. ಇದೆಲ್ಲನೂ ರುಬ್ಕೊಂಡು ತೊಗೊಂಡು ಬರ್ತೀನಿ. ಟಮಾಟಿ, ಉಳ್ಳಾಗಡ್ಡಿ ಎರಡು ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ ಮಿಕ್ಸಿಗೆ ಹಾಕ್ಕೊಂಡು. ನೋಡಿರಿ, ನಾ ಇಲ್ಲಿ ಉಳ್ಳಾಗಡ್ಡಿನೂ ಹರ್ಕೊಂಡು ಬಂದೀನಿ, ಟಮಾಟೆನೂ ಹರ್ಕೊಂಡು ಬಂದೀನಿ ರೀ. ನಾ ಯಾವುದು ಹುರಿದಿಲ್ಲ, ಉಳ್ಳಾಗಡ್ಡಿನೂ ಹುರಿದಿಲ್ಲ, ಟಮಾಟನೂ ಹುರಿದಿಲ್ಲ, ಹಸಿದೇ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಡು ಬಂದೀನಿ ರೀ. ಈಗ ನಾವು ಹೆಂಗೂ ಇದಕ್ಕೆ ಒಗ್ಗರಣೆ ಹೊಡಿತೀವಲ್ಲ ರೀ, ಅದ್ರಾಗೆ ಇದು ಫ್ರೈ ಆಗ್ತದೆ ರೀ. ನಾ ಹಸಿದೇ ತೊಗೊಂಡೀನಿ ರೀ, ಹುರ್ಕೋಬೇಕತ್ತೇನಿಲ್ಲ. ಇವಾಗ ಇದಕ್ಕೆ ಎಲ್ಲ ಇಟ್ಕೊಂಡೀನಿ ನೋಡಿರಿ. ಕೊತ್ತಂಬರಿ ಆಗಲೇ ತೋರಿಸಿನಲ್ಲ ರೀ, ಕರ್ಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲನೂ. ಇದು ಒಂದು ಸ್ವಲ್ಪ ಚಕ್ಕಿ, 2 ಲವಂಗ, 2 ಕರಿಕಾಳು ಮೆಣಸು ಇಟ್ಟಿನಿ ರೀ ನಾವು ಒಗ್ಗರಣೆ ಹಾಕೋಬೇಕಂತೇಳಿ. ಈಗ ಇದು ಫಸ್ಟ್ ಒಗ್ಗರಣೆ ಹೊಡಿತೀನಿ ರೀ. ಅದು ಅಲ್ಲಿ ತನಕ ನೆನೀತದ್ರಿ ಹಿಟ್ಟು. ಈಗ ಮೊದಲು ಇದು ಟಮಾಟ ಒಗ್ಗರಣೆ ಕೊಡ್ತೀನಿ ರೀ. ಗ್ಯಾಸ ಹಚ್ಕೋತೀನಿ ರೀ. ಈಗ ಗ್ಯಾಸ್ ಹಚ್ಕೊಂಡು ನಾ ಇದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ಅದು ಎಣ್ಣೆ ಕೈಲಿಕತ್ತದ. ಈಗ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ ನಾ. ಈಗ ಸ್ವಲ್ಪ ಜಜ್ಜಿ ಇಟ್ಕೊಂಡೀನಿ ರೀ ನಾ. ಇದು ಜಾಸ್ತಿ ಜಜ್ಜಲಿಲ್ಲ, ಸ್ವಲ್ಪ ಜಜ್ಜಿನಿ. ಅದು ಬೆಳ್ಳುಳ್ಳಿ ಹಾಕೊಳಕತ್ತೀನಿ. ಇದು ಹಸಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಲ್ರಿ ಅದು. ಈಗ ಇದು ಲವಂಗ, ಚಕ್ಕಿ, ಇದು 2 ಕರಿಕಾಳು ಮೆಣಸು ಇಟ್ಕೊಂಡಿನಲ್ರಿ, ಅದು ಹಾಕೊಳಕತ್ತೀನಿ ರೀ. ಈಗ ಇದು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ತಿರುವುತ್ತೀನಿ ರೀ ಚಮಚಲಿ. ಚಮಚಲಿ ಒಂದು ಸ್ವಲ್ಪ ತಿರುವಿ ಈಗ ಸ್ವಲ್ಪ ಅದು ಕೆಂಪಗಾಗನ ಅದು ಅರ್ದು ಇಟ್ಕೊಂಡಿದ್ದೇವಲ್ಲ ರೀ ಉಳ್ಳಾಗಡ್ಡಿ ಟಮಾಟಿ, ಅದು ಪೇಸ್ಟ್ ಹಾಕಂಬ್ರಿ ಇದಕ್ಕೆ. ಈಗ ನಾ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ, ಅರ್ದು ಇಟ್ಟಿದ್ದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ ಅರ್ದಿದ್ದು ಈಗ ಪಾಣೆದಾಗ. ಈಗ ಇದ್ರ ಒಟ್ಟಿಗೆ ಟಮಾಟೆನೂ ಹಾಕ್ತೀನಿ, ಒಟ್ಟು ಹಾಕ್ತೀನಿ ರೀ ನಾ. ಈಗ ಒಟ್ಟು ಹಾಕಿ ತಿರುವುತೀನಿ ರೀ. ಇದು ಚೆಂದಾಗಿ ತಿರುಗ್ಬೇಕ್ರಿ. ಇದು ಹಸಿದೆಲ್ಲ ವಾಸನೆ ಹೋಗೋ ತನಕ ತಿರುಕೋತೀನಿ ರೀ ಇದು. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತೀನಿ ರೀ ಒಂದು ಸ್ವಲ್ಪ. ನೋಡ್ಕೊಂಡು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋಬೇಕ್ರಿ ಅದು. ಇದು ಮನ್ಯಾಗ ಮಾಡಿರೋದು ಮಸಾಲೆ ಖಾರನೂ ಸ್ವಲ್ಪ ಹಾಕೋತೀನಿ ರೀ ನಾನೀಗ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಈಗ ಉಪ್ಪು ಹಾಕ್ಕೊಂಡು ಇಷ್ಟು ಹಾಕೊಂಡಿನಲ್ರಿ, ಈಗ ತಿರುಕೋತೀನಿ ರೀ.
ಈಗ ನಾ ಹೋಳಿ ಇಟ್ಕೊಂಡು ನೋಡ್ರಿ. ಈ ಕುದಿಯೋ ಟೈಮ್ನ್ಯಾಗ ಕುದಿಯುವಾಗ ಈ ಹಸಿ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಕುದಿವಾಗೆ ಹಾಕೋಬೇಕ್ರಿ, ಒಗ್ಗರಣೆಗೆ ಹಾಕೊಳ್ಳೋದು ಬೇಡ. ಅದು ಒಗ್ಗರಣೆಗೆ ಹಾಕೊಂಡ್ರೆ ಒಟ್ಟು ಮೆತ್ತಗಾಗಿ ಅದು ಕರಿಗೆ ಬಿಟ್ಟಂಗೆ ಆಗ್ತದೆ. ಹಾಗಾಗಿ ನಾ ಮ್ಯಾಗ ಹಾಕೋತೀನಿ. ಇದ್ರ ಮ್ಯಾಗ ಸ್ವಲ್ಪ ಸಣ್ಣದೇ ಕಟ್ ಮಾಡಿ ಇಟ್ಕೊಂಡಿನಲ್ರಿ ನಾ ಆಗಲೇ, ಅದು ಕೂಡ ಇದ್ರ ಮೇಲೇ ಹಾಕೋತೀನಿ ರೀ ನಾನೀಗ. ಟೇಸ್ಟ್ ಚಂದ ಆಗ್ತದ್ರಿ ಈ ಥರ ಮಾಡಿ ನೋಡ್ರಿ. ಅದಿಷ್ಟು ನಾ ಹಾಕೊಂಡೀಗ ತಿರುತ್ತೀನಿ ರೀ. ಅರಿಶಿಣ ಹಾಕೋದು ಬ್ಯಾಡ್ರಿ ಇದಕ್ಕೆ. ಇದಕ್ಕೆ ನೀರು ನಾವು ಏನು ಮಿಕ್ಸರ್ದಾಗ ಹರ್ಕೊಂಡಿವಲ್ಲ ರೀ ಟಮಾಟಿ ಉಳ್ಳಾಗಡ್ಡಿ, ಅದೇ ನೀರು ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅಳಗಡ್ಸಿ ಅದೇ ನೀರು ಹಾಕ್ಕೊಂಡೆ ಕುದಿಸ್ಕೋಬೇಕ್ರಿ. ಬೇರೆ ನೀರು ಏನು ಇದಕ್ಕೆ ಹಾಕೋದು ಬ್ಯಾಡ್ರಿ. ಅರ್ದು ತೊಗೊಂಡು ಬಂದೀವಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಳಗಡ್ಸಿ ಹಾಕೊಳ್ಳಮ್ರಿ ಇದ್ರೊಳಗೆ. ನಾನು ಆಗಲೇ ಹೇಳ್ದಂಗೆ ಇದ್ರೊಳಗೆ ಟಮಾಟಿ ಉಳ್ಳಾಗಡ್ಡಿ ಅರ್ದಿದ್ನಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಳಗಾಡಿಸಿ ಅದೇ ನೀರು ಹಾಕ್ತೀನಿ ರೀ. ಹರ್ಕೊಂಡು ಬಂದು ನೀರನ್ನೇ ಹಾಕ್ತೀನಿ. ಈ ಉಳ್ಳಾಗಡ್ಡಿ ಹಸಿ ತಪ್ಪಲ ಉಳ್ಳಾಗಡ್ಡಿ ಮತ್ತು ಇದು ಗಡ್ಡಿ ಉಳ್ಳಾಗಡ್ಡಿ ಈ ಥರ ನಾವು ಮ್ಯಾಲೆ ಹಾಕ್ಕೊಂಡು ಕುದಿಸ್ಕೊಂಡೇವಲ್ರಿ. ಪಾಣ್ಯಾಗ ಹಾಕೋಕ್ಕಿಂತ ಮೊದಲು ನಾವು ಈ ಥರ ಮ್ಯಾಲೆ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ಭಾಳ ಚಂದ ಆಗ್ತದ್ರಿ ಇದು. ತಿನ್ಲಕ್ಕೂ ಭಾಳ ಸಖತ್ತಾಗಿ ಹತ್ತದ್ರಿ ಇದು. ನಾವು ಇದೇ ಥರ ನೋಡಿರಿ ಟೊಮೊಟೊ ಗೊಜ್ಜು ಮಾಡೋದು. ನೋಡಿರಿ ಹೆಂಗಾಗ್ಯದ ಇದು. ಇನ್ನೂ ಸ್ವಲ್ಪ ಕುದಿಬೇಕ್ರಿ. ಇದೆಲ್ಲ ಕುದ್ದು ಎಣ್ಣೆ ಬಿಡ್ಬೇಕ್ರಿ. ಎಣ್ಣೆ ಬಿಡತನ ಇದು ಕುದಿಸ್ಕೋಬೇಕ್ರಿ. ಹಾಗೆ ಸ್ವಲ್ಪ ಹಾಗೆ ತಿರುತ್ತಾ ಇರ್ಬೇಕ್ರಿ ಚಮಚೆಲ್ಲ, ಇಲ್ಲಾಂದ್ರೆ ತಳ ಹಿಡಿತದ್ರಿ ಇದು. ಯಾಕಂದ್ರೆ ಜಾಸ್ತಿ ನಾವು ನೀರು ಹಾಕಿಲ್ಲ ರೀ, ಹಂಗಾಗಿ ತಳ ಹಿಡಿತದ. ನಾವು ಹಾಗೆ ಚಮಚ ತೊಗೊಂಡು ಹಾಗೆ ಸ್ವಲ್ಪ ಸ್ವಲ್ಪ ತಿರುತ್ತಾ ತಿರುತ್ತಾನೆ ಇರ್ಬೇಕ್ರಿ ಇದು. ಇದು ಫುಲ್ಲು ಕುದ್ದು ಸೈಡೆಲ್ಲ ಚಂದ ಎಣ್ಣೆ ಬಿಡ್ತದೆ ರೀ, ಅವಾಗ ಚಂದ ಆಗ್ತದೆ ರೀ ಇದು. ಇದು ಅನ್ಕ ಕುದಿಲ್ರಿ ನೋಡಿರಿ, ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತದು. ಹಂಗೆ ಸ್ವಲ್ಪ ಹಾಗೆ ತಿರುಬೇಕ್ರಿ ಇದು. ಹಾಗೆ ತಿರುದ್ರೇ ತಳ ಹಿಡಿಯಂಗಿಲ್ಲ, ಇಲ್ಲಾಂದ್ರೆ ತಳ ಹಿಡಿತದ್ರಿ. ಗ್ಯಾಸ ಮೀಡಿಯಮ್ ಸೈಜ್ನಾಗ ಇಟ್ಟೇನಿ ರೀ ನಾನು, ಫಾಸ್ಟ್ ಇಟ್ಟಿಲ್ಲ ಗ್ಯಾಸ, ಮೀಡಿಯಮ್ ಸೈಜ್ನಾಗ ಇಟ್ಟೀನಿ. ಈಗ ಇದು ಮುಚ್ಚಿ ಬಿಡ್ತೀನಿ ರೀ, ಕುದೀತದ. ಇದು ಹಿಟ್ಟ ನಾದಿ ಮುಚ್ಚಿಟ್ಟಿದ್ದೇವಲ್ರಿ, ಇದು ಯಾವ ಥರ ಆಗ್ಯದ ನೋಡ್ರಿ. ಈ ಥರ ಭಾಳ ಸ್ಮೂತ್ ಆಗ್ಯದ, ಭಾಳ ಚಂದ ಆಗ್ಯದ ರೀ ಇದು. ನೋಡಿರಿ, ಈ ಥರ ಉಬ್ಬಿ ಬಂದದ್ರಿ ಇದು. ನೋಡಿರಿ, ಇದು ಉಬ್ಬಿ ಹಗುರ ಆಗ್ಯದ ನೋಡ್ರಿ ಇದು. ಇದು ನಾನು ಇದಕ್ಕಿಷ್ಟು ಇನ್ನೊಂದು ಸ್ವಲ್ಪ ನಾದ್ಕೊಂಡು ಇದು ನಾದಿ ಇನ್ನೊಂದು ಸ್ವಲ್ಪ ನಾದಿ ಮುಚ್ಚಿಡ್ತೀನಿ ರೀ ಇದಕ್ಕೆ. ಇನ್ನೊಂದು ಸ್ವಲ್ಪ ಮುಚ್ಚಿಟ್ಟು ಆಮ್ಯಾಗ ಅದು ಟೊಮೊಟೊ ಗೊಜ್ಜು ಮಾಡಕತ್ತೀನಲ್ರಿ, ಅದು ಮುಗ್ದಿಂದ ಇದು ಪರೋಟ ಮಾಡ್ತೀನಿ ರೀ. ಈಗ ಇದು ಇನ್ನೊಂದು ಸ್ವಲ್ಪ ನೆನಿಲ್ರಿ, ಇದಕ್ಕೆ ನಾ ಇನ್ನು ಮತ್ತೆ ಪುನಃ ಮುಚ್ಚಿಡ್ತೀನಿ ರೀ ಇದಕ್ಕೆ. ನೋಡಿರಿ, ಈ ಥರ ಎಣ್ಣೆ ಬಿಟ್ಟದ ನೋಡ್ರಿ. ನೋಡಿರಿ, ನಾ ಹಾಗೆ ಮಧ್ಯೆ ಮಧ್ಯೆ ಇದು ಮುಚ್ಚಾಳ ತೆರೆದು ತಿರುವಿನ ರೀ. ನೋಡಿರಿ ಯಾವ ಥರ ಐತಿ. ಇದಕ್ಕೆ ನೀರೇ ಹಾಕಿಲ್ಲ ನೋಡ್ರಿ ನಾ. ಅದೇನು ಮಿಕ್ಸಿ ಜಾರಿಗೆ ಇಷ್ಟು ಏನು ಅರ್ದಿದ್ದು ಇಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಿದ್ದು ಅದಷ್ಟೇ ಕರೆ ರೀ. ಈ ಥರ ಆಯ್ತು ನೋಡ್ರಿ ಇದು. ನೋಡಿರಿ ನೋಡಿರಿ ಎಷ್ಟೊಂದು ಎಣ್ಣೆ ಬಿಟ್ಟದ ನೋಡ್ರಿ. ಹಂಗಿದ್ರೆ ಏನು ಹಾಕಿಲ್ಲ ನೋಡಿ, ಎಷ್ಟು ಸೂಪರ್ ಆಗ್ಯದ ನೋಡ್ರಿ.
ನೋಡಿರಿ, ಟೊಮೊಟೊ ಗೊಜ್ಜು ರೆಡಿ ಐತೆ ನೋಡಿರಿ. ಈ ಥರ ರೀ. ನಾ ಏನು ಹೇಳಿದ್ನಲ್ರಿ, ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಮತ್ತು ಗಡ್ಡಿ ಉಳ್ಳಾಗಡ್ಡಿ ಎಲ್ಲ ಅದಲ್ರಿ. ಇದು ಮೇಲೆ ಹಾಕೊಂಡ್ರೆ ಭಾಳ ತೀರ ಚಂದ ಟೇಸ್ಟ್ ಆಗ್ತದೆ ರೀ. ಇದು ಒಗ್ಗರಣೆಗೂ ಹಾಕಿ ಮಾಡ್ತಾರೆ. ಈ ರೀತಿನೂ ಮಾಡಿದ್ರೆ ತುಂಬ ಚಂದ ಆಗ್ತದೆ ರೀ, ತುಂಬ ರುಚಿ ಆಗ್ತದ. ಈ ರೀತಿನೂ ಒಮ್ಮೆ ಮಾಡಿ ನೋಡಿರಿ ನೀವು. ಬರೀ ಮೇಲೆ ಎಲ್ಲ ಒಗ್ಗರಣೆ ಕೊಟ್ಟು ಮ್ಯಾಲೆ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ಇದ್ರೂ ಹಾಕೋಬೋದು, ಇಲ್ಲ ಖಾಲಿ ಉಳ್ಳಾಗಡ್ಡಿ ಗಡ್ಡಿ ಇದ್ರೂ ಹಾಕೋಬೋದು ರೀ. ನೋಡಿರಿ ಅವೆಲ್ಲ ಹೆಂಗೆ ಕಾಣಕತ್ತಾವ ಮ್ಯಾಗ. ಈ ಥರ ನೋಡಿರಿ, ಎಷ್ಟೊಂದು ಎಣ್ಣೆ ಬಿಟ್ಟ ನೋಡಿರಿ, ಸೂಪರ್ ಆಗ್ಯದ ನೋಡಿರಿ ಇದು. ಎಲ್ಲ ನೀರು ಬಿಡ್ಲಿಕತ್ತದ ನೋಡಿ, ಒಟ್ಟು ನೀರೇನಿಲ್ಲ, ನೀರಿನ ಅಂಶ ಹೋಗಿ ಬರೀ ಎಣ್ಣೆ ಅದ ನೋಡ್ರಿ ಈಗ. ನೋಡಿರಿ ನೋಡಿರಿ ಯಾವ ಥರ ಆಗಿದೆ ಅಂತ. ಈಗ ಇದು ಆಯ್ತು ರೀ. ಇದಕ್ಕೆ ಮುಚ್ಚಿ ನಾ ಗ್ಯಾಸ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಇದು ಆಯ್ತು ರೀ. ಈಗ ನೋಡಿರಿ, ಇದು ಹಿಟ್ಟ ನೆಂದದ್ರಿ. ಈಗ ತೆಗೆದೆ ನೋಡ್ರಿ ನಾನೀಗ. ಚಂದ ನೆಂದದ್ರಿ ಈಗ ಇದು ನೋಡಿರಿ. ಇದಕ್ಕೆ 1 ಗಂಟೆ ಇಲ್ಲ ಒಂದು 20 ನಿಮಿಷ ಏನಾದರೂ ಬೇಗ ಬೇಕಂದ್ರೆ ಒಂದು 20 ನಿಮಿಷ ನೆನೆ ಇಡಬೇಕು, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ನೆನೆ ಇಡ್ಬೇಕು ರೀ. ನಾ ಈಗ 20 ನಿಮಿಷ ನೆನೆ ಇಟ್ಟಿನಿ ಇಲ್ಲಿ ನೋಡಿರಿ. ಇಷ್ಟು ಥರ ನೆಂದದ. ಈಗ ನಾ ಇದಕ್ಕೆ ಗಾಲಿ ಮಾಡಿ ಇಟ್ಕೋತೀನಿ ರೀ. ಗಾಲಿ ಮಾಡಿ ಇಟ್ಕೊಂಡು ಆಮ್ಯಾಗ ಪರೋಟ ಮಾಡ್ತೀನಿ ರೀ. ಈಗ ನೋಡಿರಿ, ಈ ಥರ ಗಾಲಿ ಮಾಡಿ ಇಟ್ಕೊಂಡು ನಾನು ಇದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆ ಸವರ್ತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಇನ್ನು ಇಷ್ಟು ಮೆತ್ತಗಾತಾರು. ಇದು ಗಾಲಿ ಮಾಡಿ ಇಟ್ಕೊಂಡಿನಿ. ಎಣ್ಣೆ ಹಚ್ಚಿ ಇನ್ನೊಂದು ಸ್ವಲ್ಪ ನೆನೆಲಿಕ್ಕೆ ಬಿಡ್ತೀನಿ ರೀ ನಾ. ಇದು ನೆನೆಲಿಕ್ಕೆ ಬಿಡ್ತೀನಿ ರೀ, ಮುಚ್ಚಿಟ್ಟು ಬಿಡ್ತೀನಿ ರೀ ಇದಕ್ಕೆ. ನೋಡಿರಿ, ಇದಕ್ಕೆ ಮುಚ್ಚಿಟ್ಟು ಬಿಡ್ತೀನಿ ರೀ ನಾ. ಈ ಥರ ಮುಚ್ಚಿ ಈ ಥರ ಮುಚ್ಚಿಟ್ಟು ಬಿಡ್ತೀನಿ ರೀ. ಇದು ಇನ್ನೊಂದು ಸ್ವಲ್ಪ ನೆನಿಲಿ, ನೆಂದ ಬಳಕ ಮಾಡ್ತೀನಿ ರೀ. ಇದು ಹಿಟ್ಟ ಇನ್ನೊಂದು ಸ್ವಲ್ಪ ನೆನೆಲ್ರಿ, ಗಾಲಿ ಮಾಡಿ ಇಟ್ಕೊಂಡೀನಿ. ನನ್ನ ಮಗ ಊರ್ಲಿಂತ ಬಂದಾನ ರೀ, ಅವನಿಗೆ ಮಾತಾಡ್ಸಿ ಬರಂಬರ್ರಿ. ಊರಿಗೆ ಹೋಗಿಂದ್ರಿ ನನ್ನ ಮಗ ಈಗ ಬಂದ ನೋಡ್ರಿ. ಅವ ಒಂದು 7 ವರ್ಷ 8 ವರ್ಷ ಇದ್ದಾಗ ಊರಿಗೆ ಕರ್ಕೊಂಡು ಹೋಗಿದ್ರಿ. ಅವಾಗ ಹೋದವ ಈಗ ಸಾಲಿ ರಜೆ ಬಿದ್ದ ಬಳಿಕ ಅವ ಒಬ್ಬನೇ ಹೋಗಿ ಬಂದಾನ ನೋಡ್ರಿ. ಒಂದು ತಿಂಗಳು ನಿಂತು ಬಂದಾನ ರೀ ಅವ್ರ ಅತ್ತೆ ದೇವ್ರ ಊರಾಗ, ಅವ್ರ ಅತ್ತೆ ಊರಾಗ ನಿಂತು ಬಂದಾನ ರೀ ಅವ. ನೋಡ್ರಿ, ಒಂದು ತಿಂಗಳ ತನಕ ಊರಾಗ ನಿಂತು ಬಂದಾನ ಅವ್ರ ಅತ್ತೆ ದೇವ್ರ ಬಲ್ಲಿ. ಅವ್ರ ಅತ್ತೆ ದೇವ್ರು ಅಂದ್ರೆ ನಮ್ಮ ನಾದಿನ ದೇವ್ರು ರೀ. 4 ಮಂದಿಯಾರ ನನಗೆ ನಾದಿನ ದೇವರು. ಅವ್ರು ಎಲ್ಲರೂ ಬಟ್ಟೆ ಮಾಡ್ಯಾರ ನೋಡ್ರಿ. ಇದು ಯಾರು ಮಾಡ್ಯಾರಪ್ಪ ಈ ಬಟ್ಟೆ?
ಬಸಮತಿ ಮಾಡ್ರಿ.
ಬಸಮತ್ತಿ ಮಾಡ್ಯಾರ, ಅವ್ರು ಬಸಮತ್ತಿ ಮಾಡ್ಯಾರತ್ ನೋಡ್ರಿ, ಮೋನೋಟಿಗೆ ಅವ್ರಿ. ಇದು ಅವ್ರು ಮಾಡ್ಯಾರ ನೋಡ್ರಿ. ಚಂದ ಅವ ರೀ ಬಟ್ಟೆ ಅದೆಲ್ಲ ಚಂದ ಅವ ರೀ. ಇದು ಯಾರು ಮಾಡ್ಯಾರಪ್ಪ?
ಚಿನ್ನಮತಿ ಮಾಡ್ರಿ.
ಅವ್ರು ಚಿನ್ನಮತ್ತಿ ಮಾಡ್ಯಾರತ್ ನೋಡ್ರಿ. ಇದು ಬಟ್ಟೆ ಚಂದ ಅವ ರೀ, ಇವನು ಬಟ್ಟೆ ಚಂದ ಅವ ರೀ. ಅವ್ರ ಅತ್ತಿ ಎಲ್ಲ ಅತ್ತಿ ದೇವ್ರು ಬಟ್ಟೆ ಮಾಡಿ ಕಳ್ಸ್ಯಾರ ರೀ ಅವನಿಗೆ. ಇದು ನೋಡ್ರಿ, ಅವ್ರ ಅತ್ತಿ ಮಾಡ್ಯಾಳ, ಕಮಲಾಬಾಯಿ ಅತ್ತಿ. ಇದು ಏನದ, ಇನ್ನೊಬ್ಬರು ಅವ್ರ ಮನೆ ಶಾಂತಿ ಇತ್ತತ್ರಿ, ಮಗಳದ ಮನೆ ಶಾಂತಿ ಅವ್ರು ಮಾಡ್ಯಾರ. ಇದು ಕೂಟ್ನವ್ರದವ್ರು ಮಾಡ್ಯಾರ ರೀ, ನಮ್ಮ ನಾದಿನಿ ಮಗಳು ಮಾಡ್ಯಾರ ರೀ. ಇದು ಇಷ್ಟು ಬಟ್ಟೆ ಮಾಡ್ಕೊಂಬಂದ ನೋಡ್ರಿ ಅವ ಊರಿಗೆ ಹೋಗಿ ನಿಂತು. ನೋಡ್ರಿ, ಇದು ಹಿಟ್ಟ ಗಾಲಿ ಮಾಡಿ ಇಟ್ಕೊಂಡಿನಲ್ಲ, ನೆಂದದ್ರಿ ಇದು. ನಾ ಈಗ ಇದಕ್ಕೆ ಪರೋಟ ಮಾಡ್ಕೊಂಡು ಬರ್ತೀನಿ ರೀ ಈಗ ನಾನು. ನೋಡಿರಿ, ಹಿಟ್ಟೆಲ್ಲ ಚಂದ ನೆಂದದ ನೋಡ್ರಿ. ಈಗ ಇದಕ್ಕೆ ನಾ ಪರೋಟ ಮಾಡ್ತೀನಿ ರೀ ಈಗ.
ಇಲ್ಲಿ ಗಾಲಿ ಮಾಡಿ ಇಟ್ಕೊಂಡೇನಿ ರೀ. ಇದಕ್ಕೆ ತೀಡ್ತೀನಿ ರೀ. ಇಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡೀನಿ ಹಚ್ಚಲ್ಕ, ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕೊಳಕತ್ತೀನಿ ರೀ, ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕ್ಕೊಂಡು ಇದು ಹಚ್ಚಲ್ಕ, ಚಪಾತಿಗೆ ಹಚ್ಚಲ್ಕ ಸ್ವಲ್ಪ ಜರ ಗೋಧಿ ಹಿಟ್ಟು ಹಾಕ್ಕೊಂಡು ಹಚ್ತೀನಿ ರೀ ನಾ. ಹಂಗಾಗಿ ಎಣ್ಣೆಗ ಗೋಧಿ ಹಿಟ್ಟು ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಇಷ್ಟು ದೊಡ್ಡದು ನಾ ತೀಡ್ಕೊಂಡೀನಿ. ಇದಕ್ಕೆ ಎಣ್ಣೆಗ ಹಿಟ್ಟು ಹಾಕಿ ಹಚ್ಕೊಂಡಿನಲ್ಲ ರೀ, ಅದು ಸ್ವಲ್ಪ ಹಚ್ತೀನಿ ರೀ ಇದಕ್ಕೆಲ್ಲ ಕಡೆಗೆ. ಎಲ್ಲ ಕಡೆ ಹಚ್ಚಿ ಈ ಥರ ಹಿಂಗೆ ಕೊರ್ಕೊಂತ ತರ್ತೀನಿ ರೀ. ನೋಡಿರಿ, ಈ ಥರ ಕಟ್ ಮಾಡ್ಕೊಳ್ಕತ್ತೀನಿ ರೀ. ನೋಡಿರಿ, ನಾ ಅಗಲವಾಗಿ ಚಪಾತಿ ತೀಡ್ಕೊಂಡೀನಿ. ಇದು ತೀಡ್ಕೊಂಡು ಈ ಚಮಚಲಿಂತ ನಾನು ಕೊರದು ತೊಗೊಂಡೀನಿ ರೀ. ತೊಗೊಂಡು ಈ ರೀತಿ ರೌಂಡಾಗೆ ಇದೇ ಕಲ್ಲಿನ ಮ್ಯಾಗಿಟ್ಟು ರೌಂಡ್ ಮಾಡ್ಕೊಂಡೀನಿ ರೀ. ನೋಡಿರಿ, ಈ ಥರ ನನಗದು ತೀಡಿ ಕೊರೆಯೋದು ತೋರ್ಸೋದಾಗಲಿಲ್ಲ, ಒಂದು ಕೈಯಲ್ಲಿ ವಿಡಿಯೋ ಇತ್ತು, ಹಾಗಾಗಿ ನಾ ಇದು ರೆಡಿ ಮಾಡಿ ತೊಗೊಂಡೀನಿ ರೀ. ನೀವು ಚಪಾತಿ ಮಾಡಿ ಕೊರೆದ್ಬಿಟ್ಟು ಇಲ್ಲಿ ಕೆಳಗಡೆನೇ ಇಟ್ಟು ರೌಂಡ್ ಮಾಡ್ಕೊರಿ. ನೋಡಿರಿ, ಈ ಥರ ಮಾಡ್ಕೊಂಡೀನಿ ರೀ ನಾ. ಈಗ ಅಷ್ಟು ನಾ ಇದೇ ಥರ ಮಾಡ್ಕೊಂಡು ತೊಗೊಂಡು ಬರ್ತೀನಿ ರೀ. ಈಗ ನೋಡಿರಿ, ಇಷ್ಟೊಂದು ರೆಡಿ ಮಾಡ್ಕೊಂಡು ತೊಗೊಂಡೀನಿ. ಇದು ಕೈಯಿಂದ ಸ್ವಲ್ಪ ಇಲ್ಲಿ ಎಣ್ಣೆ ಹಚ್ಚಿ ಈ ಥರ ಕೈಯಿಂದ ಹಿಂಗೆ ಸ್ವಲ್ಪ ಸ್ವಲ್ಪನೇ ಹಿಂಗೆ ಕ್ರಷ್ ಮಾಡ್ತೀನಿ ರೀ. ಜಾಸ್ತಿ ಏನು ಇದಕ್ಕೆ ತೀಡ್ಕೊಂಡು ಬರಂಗಿಲ್ಲ, ನಾನು ಸ್ವಲ್ಪನೇ ತೀಡ್ತೀನಿ. ಜಾಸ್ತಿ ಕೈಯಿಂದ ಮಾಡಿ ಒಂದು ಸ್ವಲ್ಪ ಈ ಥರ ತೀಡ್ಕೊಂಡು ತೊಗೊಳ್ತೀನಿ ರೀ, ಅಷ್ಟೇ ರೀ. ಈಗ ಇವಿಷ್ಟು ನಾನು ಈ ಥರ ಮಾಡ್ಕೊಂಡು ತೊಗೊಂಡು ಬರ್ತೀನಿ ರೀ. ಇಲ್ಲಿ ಗ್ಯಾಸ್ ಹಚ್ಚಿ ನಾನು ದೋಸೆದ ಹಂಚ ಇಟ್ಕೊಂಡೀನಿ ನೋಡ್ರಿ. ಇಲ್ಲಿ ನೋಡಿರಿ, ನಾನು ಈ ಥರ ಹಂಚಿನಾಗ ಹಾಕ್ಕೊಂಡೀನಿ. ಈಗ ಈ ಥರ ಮಾಡಿಕೊಂಡು ಹಂಚಿನಾಗ ಹಾಕ್ಕೊಂಡೀನಿ ರೀ. ಇದಿಷ್ಟು ನಾನೀಗ ಬೈಸ್ಕೊಂಡು ಬಂದು ತೋರಿಸ್ತೀನಿ ರೀ ನಿಮಗೆ. ನೋಡಿರಿ, ಈ ಥರ ಬೈಸ್ಕೊಳಕತ್ತೀನಿ ರೀ. ಇಲ್ಲಿ ಒಂದು ಮೂರು ಮಾಡಿ ಇಟ್ಕೊಂಡೀನಿ ರೀ ನಾ ಈಗ ಆಲ್ರೆಡಿ ಪರೋಟ. ನೋಡಿರಿ, ಇಲ್ಲಿ ನಾ ಮೂರು ಮಾಡಿ ಇಟ್ಕೊಂಡೀನಿ. ಇಲ್ಲಿ ನಾ ಬೈಸಾಕತ್ತೀನಿ ರೀ. ನೋಡಿರಿ ಹೆಂಗಾಗ್ಯಾವಂತ ಪರೋಟ. ನೋಡಿರಿ, ನಾ ಇಷ್ಟೊಂದು ಪರೋಟ ಮಾಡ್ಕೊಂಡೀನಿ. ಈಗ ಇಲ್ಲಿ ಇದು ಲಾಸ್ಟ್ ಈಗ ಮಾಡೋದು. ಇಷ್ಟೊಂದು ಮಾಡಿ ಇಟ್ಕೊಂಡೀನಿ ನೋಡಿರಿ ಪರೋಟ. ಇಲ್ಲಿ ನಾ ಇನ್ನೊಂದು ಸ್ವಲ್ಪ ಗಾಲಿಗಳು ಇಟ್ಕೊಂಡೀನಿ ರೀ. ಮಕ್ಕಳು ಸಾಲಿನಿಂದ ಬರ್ತಾರಲ್ಲ ರೀ, ಅವಾಗ ಮಾಡಿಕೊಡ್ತೀನಿ ರೀ. ಈಗ ನಾ ಇದಿಷ್ಟು ಇಟ್ಕೊಂಡೀನಿ, ಒಂದು ಸ್ವಲ್ಪ ಮಾಡ್ಕೊಂಡೀನಿ ರೀ. ಈಗ ರೆಡಿ ಆಯ್ತು ನೋಡಿರಿ ನಮ್ಮದು ಪರೋಟ. ಮತ್ತು ಇದು ಟಮಾಟಿ, ಇದು ಪಲ್ಯ ಮಾಡ್ಕೊಂಡಿದ್ದೀನಲ್ಲ ರೀ, ಗ್ರೇವಿ, ಅದು ರೆಡಿ ಆಯ್ತು ನೋಡಿರಿ. ನೋಡಿರಿ ನಮ್ಮ ಪರೋಟ ಹೆಂಗೆ ಬಂದಾವಂತ ನೋಡಿರಿ. ನೋಡಿರಿ ಎಷ್ಟು ಚಂದ ಪದ್ರ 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 ಬಂದಾವ ನೋಡಿರಿ ಪರೋಟ. ನೋಡಿರಿ, ಗೋಧಿ ಹಿಟ್ಟಿಂದ ಏನ ಮಾಡ್ಕೊಂಡಿದ್ರಿ ಇದು. ನೋಡಿರಿ, ಪ್ರತಿಯೊಂದೂ ಚಂದ ಬಂದಾವ ನೋಡಿರಿ. ನೋಡಿರಿ ನೋಡಿರಿ ಹ್ಯಾಂಗೆ ಬಂದಾವಂತ ಪರೋಟ ನೋಡಿರಿ. ಸೂಪರಾಗಿ ಬಂದಾವ್ರಿ ಪರೋಟ. ನನ್ನ ಮಗನಿಗಂತೂ ಯಾವಾಗ ತಿಲ್ಲಿ ಎಲ್ಲ ಕತನ. ಹಾಗಾಗಿ ನೋಡಿರಿ ನಾ ಎಷ್ಟು ಮಾಡ್ಕೊಂಡೀನಿ ರೀ ಇವಾಗ. ನೋಡಿರಿ ಹೆಂಗೆ ಬಂದಾವ. ನಾ ಈಗ ಇದು ಪರೋಟ ಈ ಥರ ಮಾಡ್ಕೊಂಡೀನಿ. ಇದು ಟೊಮೊಟೊ ಚಟ್ನಿನೂ ರೆಡಿ ಆಗ್ಯದ, ರೆಡಿ ಐತಿ ನೋಡ್ರಿ ನಮ್ಮದು ಇವತ್ತಿಂದು.
ಎಲ್ಲ ಈಗ ರೆಡಿ ಐತ್ರಿ. ಈಗ ನಾವು ಇದು ಊಟ ಮಾಡ್ತೀವಿ ರೀ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. ಈ ಲಾಗ್ನ ನಾ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ಲಾಗಲ್ಲಿ ಸಿಗ್ತೀನಿ ರೀ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ನೋಡಿರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ.